Mudigere ಕ್ಷೇತ್ರದ ಶಾಸಕಿ ಕೆಲಸ ಮಾಡ್ತಿರೋದ್ರಿಂದಾಗಿ ಅದಕ್ಕೆ ಜಿಲ್ಲಾಧಿಕಾರಿಗಳು ಆ ಪ್ರಸ್ತಾವನೆಯನ್ನು ತಡೆ ಹಿಡಿಯೋದಕ್ಕೆ ಅಲ್ಲಿಯ ಕ್ಷೇತ್ರದ ಶಾಸಕರ ಚಿತಾವಣೆ, ಶ್ರೀಮಂತರ ಪರವಾಗಿ ಅವರ ಒತ್ತಡಕ್ಕೆ ಮಾಡೋದು, ಅವರ ಪರವಾಗಿ. ಅಚ್ಚುಡು ಮನೆ ಅಂತೇಳಿ ಬಸ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಅಲ್ಲಿ ಒಂದು ಎಕರೆ ಎಂಟು ಗುಂಟೆ ಜಾಗ, ಅಫ್ಕೋರ್ಸು ಭಾಳ ಒಳ್ಳೆಯ ಜಾಗನೇ ಅದು, ರಸ್ತೆ ಬದಿಯಲ್ಲಿರ್ತಕ್ಕಂಥ ಒಂದು ಬೆಲೆ ಬಾಳ್ತಕ್ಕಂಥ ಜಾಗ. ಜ ಹೋರಾಟ ಮಾಡಿದ್ರು ಅಲ್ಲಿರ್ತಕ್ಕಂಥ ದಲಿತ ಬಡವರು. ಅದನ್ನು ಅವ್ರಿಗೆ ನಮಗೆ ವಾಸ ಆಶ್ರಯ ಸಮಿತಿಗೆ ಅದನ್ನು ಮೀಸಲಿಟ್ಟು ನಮ್ಗೆ ಹಂಚಿಕೆ ಮಾಡಿ ಅಂತೇಳಿ ಎಲ್ಲ ಹಂತದ ವರದಿಗಳು ಸಹ tahsildar, revenue inspector, assistant commissioner ಎಲ್ಲರೂ ಸಹ ಆ ಜಾಗವನ್ನು ಆಶ್ರಯ ಸಮಿತಿಗೆ ಮೀಸಲಿಡಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದಾರೆ. ಅದು ಯೋಗ್ಯವಾದ ಜಾಗ, ಅದನ್ನು ಕೊಡಬೇಕು ಅಂತೇಳಿ ಅಂತ. ಆದರೆ ಜಿಲ್ಲಾಧಿಕಾರಿಗಳು ಆ ಜ ಅದನ್ನು ಆ ಪ್ರಸ್ತಾವನೆಯನ್ನು ತಡೆ ಹಿಡಿದು ಇಟ್ಕೊಂಡು ಕೂತಿದ್ದಾರೆ. ನಮಗಿರೋ ಮಾಹಿತಿ ಪ್ರಕಾರ ಅದಕ್ಕೆ ಜಿಲ್ಲಾಧಿಕಾರಿಗಳು ಆ ಪ್ರಸ್ತಾವನೆಯನ್ನು ತಡೆ ಹಿಡಿಯೋದಕ್ಕೆ ಅಲ್ಲಿಯ ಕ್ಷೇತ್ರದ ಶಾಸಕರ ಚಿತಾವಣೆ. ಯಾಕೆಂದರೆ ಆ ಚಳುವಳಿ ಪ್ರಾರಂಭ ಆದಾಗ ಪತ್ರಿಕೆಗಳೆಲ್ಲ ಬಂದಿತ್ತು. ಅಲ್ಲಿರ್ತಕ್ಕಂಥ ಪಟ್ಟಭದ್ರ ಶಕ್ತಿಗಳು ಅಂದರೆ ಯಾರು ಲ್ಯಾಂಡ್ ಓನರ್ಸ್ಗಳಿದ್ದಾರೆ ಅವರು ಇದು ಭಾಳ ಒಳ್ಳೆ ಜಾಗ, ನಮ್ಗೆ ಆಟದ ಮೈದಾನಕ್ಕೆ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತೇಳಿ ಚಳುವಳಿಯಗಾರರ ವಿರುದ್ಧ ಹೊಡೆದಾಟಕ್ಕೆ ಬಂದಿದ್ದರು. ಬಾವುಟವನ್ನು ಕಿತ್ತು ಹೊಡೆದಾಟಕ್ಕೆ ಬಂದು ಇಬ್ಬರ ಮೇಲೂ ಕ್ರಿಮಿನಲ್ ಕೇಸ್ ಆಗಿತ್ತು. ಅವರಲ್ಲೂ ತಲೆ ಹೊಡೆತ ಬಿದ್ದಿತ್ತು, ಇವರಲ್ಲೂ ತಲೆ ಹೊಡೆತ ಬಿದ್ದಿತ್ತು. ಅಲ್ಲಿಯ ಬೆಳೆಗಾರರು ಅಂದರೆ ಬಟ್ಟ ಯಾರು ಇವತ್ತು ಆಸ್ತಿ ಹೊಂದಿರ್ತಕ್ಕಂಥವ್ರು ಇದ್ದಾರೆ ಅವರ ಒತ್ತಡಕ್ಕೆ ಮಾಡೋದು, ಅವರ ಪರವಾಗಿ, ಶ್ರೀಮಂತರ ಪರವಾಗಿ ಇವತ್ತು ಮೂಡಿಗೆರೆ ಕ್ಷೇತ್ರದ ಶಾಸಕಿ ಕೆಲಸ ಮಾಡ್ತಿರೋದ್ರಿಂದಾಗಿ ಇವತ್ತು ಬಡವರು, ದಲಿತರು ಇವತ್ತು ಅವರ ಹಕ್ಕುಗಳಿಂದ ವಂಚಿತರಾಗ್ತಿದ್ದಾರೆ. ಬಹಳ ಹೋಪ್ಸ್ ಇತ್ತು, ಬದಲಾವಣೆ ತರಬೇಕು ಅಂತಕ್ಕಂಥ ಕಾತರ ಇತ್ತು. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಪಕ್ಷ ಬೆಂಬಲ ಮಾಡ್ತಾ ಬಂತು. ಇನ್ನೂ ಮುಂದುವರೆದು ಹೇಳಬೇಕು ಅಂತಂದರೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಆಂತರಿಕ ವಿಚಾರ ಬಹಿರಂಗಪಡಿಸೋಕ್ಕಾಗಿರಲಿಲ್ಲ ಇಲ್ಲಿವರೆಗೂ. ಚುನಾವಣೆ ಸಂದರ್ಭದೊಳಗೆ ಎಲ್ಲಿ ಬಿ ಜೆ ಪಿ ಆಯ್ಕೆ ಆಗುತ್ತೋ ಅಂತೇಳಿ ಕೊನೆ ಗಳಿಗೆ ಒಳಗೆ ನಮ್ಮಲ್ಲಿ ತಗೊಂಡಂಥ ಆಂತರಿಕ ತೀರ್ಮಾನ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಧಿಕಾರ ಗೆದ್ದು ಬರಲಿಕ್ಕೆ ಸಾಧ್ಯ ಆಯಿತು. ಆದರೂ ಸಹ ನಾವು ಹೊಸ ಸರ್ಕಾರ ಬಂತು, ಗ್ಯಾರಂಟಿಗಳು ಘೋಷಣೆ ಮಾಡಿರು, ಬೇರೆ ಬೇರೆ ಆ ವಿಷಯಗಳೆಲ್ಲ ಇತ್ತು. ಆದರೂ ನಾವು ಸರ್ಕಾರ ಟ್ರ್ಯಾಕಿಗೆ ಬರ್ಬೋದು, ಜನಗಳ ಪರ ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ಅಪೇಕ್ಷೆ ನಮ್ಮ ಪಕ್ಷದ ಆಗಿತ್ತು. ಆದರೆ ಏನು ನಿರೀಕ್ಷಣೆ ಇತ್ತೋ ನಿರೀಕ್ಷಣೆಯನ್ನು ಹುಸಿಗೊಳಿಸೋದು ಮಾತ್ರ ಅಲ್ಲ, ಅದರ ತದ್ವಿರುದ್ಧವಾಗಿ ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಜನಪ್ರತಿನಿಧಿಗಳ ನಡವಳಿಕೆಯನ್ನು ನಾವು ನೋಡ್ತಾ ಇದ್ದೀವಿ.
ಭಾಳ ಪ್ರಮುಖವಾದಂಥ, ಭಾಳ ಮುಖ್ಯವಾದಂಥ ಇಶ್ಯೂಗಳ ಬಗ್ಗೆ ಆಡಳಿತ ಅಂತೂ ಬಿಡಿ, ಸಂಪೂರ್ಣ ಸಂಪೂರ್ಣ ಭ್ರಷ್ಟರ ಕೂಪಾಗಿ ಹೋಗ್ಬಿಟ್ಟಿದೆ. ಅಧಿಕಾರಿಗಳು ಯಾರೂ ಸಹ ಯಾವ ಶಾಸಕರ ಮಾತು ಕೇಳಲ್ಲ. ಇನ್ನು ಜಿಲ್ಲಾ ಮಂತ್ರಿಗಳು ಪಾಪ ಅವ್ರ ತೋಟ ಇರೋದಕ್ಕೋಸ್ಕರ ಇಲ್ಲಿ ಜಿಲ್ಲಾ ಮಂತ್ರಿಗಳಾಗಿದ್ದಾರೆ ಅಂತ ಕಾಣುತ್ತೆ. ತೋಟ ಇಲ್ಲದೆ ಇದ್ರೆ ಅವರು ಆಗ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಅವರು ಒಳ್ಳೆಯದು. ಇವತ್ತಿಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ನಮ್ಮದು ಮನವಿ ಏನಪ್ಪ ಅಂದರೆ, ನಮಗೊಬ್ರು ಜಿಲ್ಲಾ ಮಂತ್ರಿಗಳನ್ನು ಕೊಡಿ ಅಂತ. ಅವರು ಇವತ್ತರೆಗೂ ಜಿಲ್ಲಾ ಮಂತ್ರಿಗಳಾಗಿ ವರ್ತನೆ ಮಾಡಿಲ್ಲ. ಸಮಯ ಇದ್ದಾಗ ತೋಟಕ್ಕೆ ಬರೋ ಸಂದರ್ಭದೊಳಗೆ ಒಂದು ದಿನಾಂಕ ನಿಗದಿ ಮಾಡ್ತಾರೆ, ಬರ್ತಾರೆ, ಹೋಗ್ತಾರೆ. ಅಲ್ಲ, ಇನ್ನು ಶಾಸಕರ ಮಾತನ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಕೇಳಲ್ಲ. ಪ್ರತಿಯೊಂದು ಹಂತದಲ್ಲೂ ಸಹ ವಸೂಲಿ. ಇದು ಒಂದು ಕಡೆ ಆದರೆ, ಇವತ್ತು ಏನು ಅಫ್ಕೋರ್ಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಯ್ಕೆ ಆಗಲಿಕ್ಕೆ ಮೂಲ ಪಾತ್ರ ವಹಿಸಿದಂತಹ ಏನು ದಲಿತ ಸಮೂಹ ಇತ್ತು ಕರ್ನಾಟಕ ರಾಜ್ಯದಲ್ಲಿ, ಇವತ್ತು ಅವರು ಹಲವಾರು ವಿಚಾರಗಳೆಲ್ಲ ಹಲವು ವಿಭಿನ್ನವಾಗಿ ಹೋರಾಟ ಮಾಡ್ತಿದ್ದಾರೆ. ನಾವು ಸಾರಾಸಟ್ಟಾಗಿ ಹೇಳಬೇಕು ಅಂತಂದರೆ, ಅವ್ರ ಮತಕ್ಕೂ ಮತ ಪಡೆದಂಥ ಕಾಂಗ್ರೆಸ್ ಪ ಸರ್ಕಾರ ಇವತ್ತು ಅವ್ರ ವಿರುದ್ಧವಾಗಿ ನಮ್ಮ ಜಿಲ್ಲೆಯಲ್ಲಿ ಕಡ ನೂರಕ್ಕೆ ನೂರು ಕಣ್ಣಿಗೆ ಗೋಚರ ಆಗೋ ಹಾಗೆ ಕೆಲಸ ಮಾಡ್ತಾ ಇದೆ. ಭಾಳ ಸಿಂಪಲ್ ಇಶ್ಯೂ ತಮ್ಗೆ ಗೊತ್ತಿದೆ. ದಿನ ದಿನ ಬೆಳೆದ ಹಾಗೆ ಭೂಮಿ ಎಲ್ಲರಿಗೂ ಸಿಕ್ಕುತ್ತೆ ಅಂತಕ್ಕಂಥ ವಾತಾವರಣ ಇವತ್ತು ಭೂಮಿ ಸಿಕ್ಕೋದೇ ದೊಡ್ಡ ಕಷ್ಟದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಒಂದು ಸೇಟ್ ಕೊಂಡ್ಕೊಳ್ಳಿಕ್ಕಾಗೋದಿಲ್ಲ. ಸರ್ಕಾರದ ಒಡೆತನದಲ್ಲಿ ಲಕ್ಷಾಂತರ ಎಕರೆ ಭೂಮಿ ಇದೆ. ಆದರೆ ಆ ಭೂಮಿಯನ್ನು ಇಲ್ದಿರೋ ಬಡವರಿಗೆ, ಅದರಲ್ಲೂ ಪ್ರಮುಖವಾಗಿ ದಲಿತರಿಗೆ ಹಂಚಿಕೆ ಆಗಬೇಕು ಅಂತೇಳಿ ನಮ್ಮ ಪಕ್ಷ ಹಲವಾರು ಹೋರಾಟಗಳನ್ನು ಮಾಡಿದೆ. ಈಗ ಆಸೆ ಇಟ್ಕೊಂಡಿದ್ದು ಏನಾರು ಮಾಡ್ತಾರೆ ಅಂತೇಳಿ. ಇವತ್ತು ಆ ವಿಚಾರದಲ್ಲಿ ಅದರ ಪರ ಚಿಂತನೆ ಮಾಡೋದಕ್ಕೆ ಬದಲಾಗಿ ವಿರುದ್ಧವಾಗಿ ನಡ್ಕೊತಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.